ಸೊ ಇಲ್ಲಿ ನೋಡಿ, ಒಂದನೇ ಮನೆ ಅಧಿಪತಿ ಚಂದ್ರ ಉಚ್ಚನಾದ, ನಾಲ್ಕನೇ ಮನೆಯ ಅಧಿಪತಿ ಶುಕ್ರ ಏಳಕ್ಕೆ ಕೇಂದ್ರ ಸ್ಥಾನದಲ್ಲಿ ಬಂದ. ನೋಡಿ, ಕೇಂದ್ರ ಸ್ಥಾನ ಅಧಿಪತಿಗಳೇ ಮಾತ್ರ ಹೇಳ್ತಾರೆ ಅಲ್ಲಿ. ಒಂದು ಕೇಂದ್ರ ಸ್ಥಾನ, ಆ ಮನೆ ಅಧಿಪತಿ ಉಚ್ಚನಾದ, ನಾಲ್ಕನೇ ಮನೆ ಕೇಂದ್ರ ಸ್ಥಾನ, ಆ ಮನೆ ಅಧಿಪತಿ ಶುಕ್ರ ಮತ್ತೆ ಏಳನೇ ಮನೆ ಕೇಂದ್ರ ಸ್ಥಾನಕ್ಕೆ ಬಂದ. ಏಳರಲ್ಲಿ ಶ್ರವಣ ನಕ್ಷತ್ರದಲ್ಲಿದ್ದಾನೆ. ಶ್ರವಣ ನಕ್ಷತ್ರಕ್ಕೆ ಅಧಿಪತಿ ಚಂದ್ರ, ಮತ್ತೆ ಚಂದ್ರ ಉಚ್ಚನಾದ. ನಂತರ ಮತ್ತೊಂದು ಕೇಂದ್ರ ಸ್ಥಾನ ಏಳು, ಏಳನೇ ಮನೆ ಅಧಿಪತಿಯಾಗಿರ್ತಕ್ಕಂಥವನು ಶನಿಗ್ರಹ ಲಾಭಸ್ಥಾನಕ್ಕೆ ಬಂದು ಕೂತ್ಕೊಂಡ, ಹನ್ನೊಂದನೇ ಮನೆಗೆ ಬಂದ. ಹನ್ನೊಂದನೇ ಮನೆಗೆ ಬಂತು ಅಂದ್ರೆ ಮುಗೀತು, ಆ ಗ್ರಹ ಖಂಡಿತವಾಗ್ಲೂ ಅದ್ಭುತವಾದ ಫಲ ಕೊಡುತ್ತೆ. ಅದರಲ್ಲೂ ಕೃತಿಕಾ ನಕ್ಷತ್ರ ಸೂರ್ಯನ ನಕ್ಷತ್ರದಲ್ಲೇ ಇದ್ದಾನೆ. ಸೂರ್ಯ ಇಲ್ಲಿ ಎರಡನೇ ಮನೆ ಅಧಿಪತಿಯಾಗಿ ಆರನೇ ಭಾವದಲ್ಲಿ ಇರ್ತಕ್ಕಂಥದ್ದು. ನಂತರ ಇನ್ನೊಂದು ಕೇಂದ್ರ ಸ್ಥಾನ ಹತ್ತು, ಹತ್ತನೇ ಏಳನೇ ಮನೆ ಕೇಂದ್ರ ಸ್ಥಾನ ಆಯ್ತು. ಈಗ ಹತ್ತನೇ ಮನೆ, ಹತ್ತನೇ ಮನೆ ಕೇಂದ್ರ ಸ್ಥಾನ ಅಧಿಪತಿಯಾಗಿರ್ತಕ್ಕಂಥವನು ಕುಜ. ಮತ್ತೆ ಪ ಈ ಕುಜ ಪಂಚಮುಖ ಅಧಿಪತಿ ಆಗ್ತಾನೆ ಇಲ್ಲಿ. ಪಂಚಮ ಅಂದ್ರೆ ಪೂರ್ವ ಪುಣ್ಯ ಸ್ಥಾನ, ತ್ರಿಕೋಣ ಸ್ಥಾನ. ಈ ತ್ರಿಕೋಣ ಸ್ಥಾನಕ್ಕೂ ಅಧಿಪತಿ ಆಗಿರ್ತಕ್ಕಂಥವನು, ಹತ್ತನೇ ಮನೆಗೂ ಅಧಿಪತಿ, ಕೇಂದ್ರ ಸ್ಥಾನಕ್ಕೂ ಅಧಿಪತಿ ಆಗಿರ್ತಕ್ಕಂಥ ಕುಜ ಒಂಬತ್ತನೇ ಭಾವಕ್ಕೆ ಬಂದ. ಒಂಬತ್ತನೇ ಭಾವ ತ್ರಿಕೋಣ ಸ್ಥಾನ, ಅದು ಅತ್ಯಂತ ಹೆಚ್ಚು ಪವಿತ್ರವಾದ ಸ್ಥಾನ, ಪವರ್ಫುಲ್ ಸ್ಥಾನ ಅದು ಒಂಬತ್ತನೇ ಮನೆ. ಒಂಬತ್ತನೇ ಮನೆ ಲಾಭ ಕೊಡ್ತಕ್ಕಂಥದ್ದು, ಅದೃಷ್ಟ ಕೊಡ್ತಕ್ಕಂಥದ್ದು, ಅಧಿಕಾರ ಕೊಡ್ತಕ್ಕಂಥದ್ದು, ಪಿತೃಸ್ಥಾನ, ದೈವಸ್ಥಾನ ಅಂತೆಲ್ಲ ಕರಿತೀವಿ ಆ ಮನೆನ. ಆ ಮನೆಯಲ್ಲಿ ಐದನೇ ಮನೆ ಹತ್ತನೇ ಮನೆ ಅಧಿಪತಿ ಆಗಿರ್ತಕ್ಕಂಥ ಕುಜ ಒಂಬತ್ತರಲ್ಲಿ ಕೂತ್ಕೊಂಡ, ಉತ್ತರ ಭಾದ್ರಪದ ನಕ್ಷತ್ರ ಶನಿಯ ನಕ್ಷತ್ರದಲ್ಲಿ ಕೂತ್ಕೊಂಡ. ಸೊ ಶನಿ ಅನ್ನೋದೇ ಲಾಭಸ್ಥಾನದಲ್ಲಿದ್ದಾನೆ. ಸೊ ನೋಡಿ, ಪ್ರತಿಯೊಂದು ಗ್ರಹಕ್ಕೂ ಒಂದಕ್ಕೊಂದು ಇಂಟರ್ಲಿಂಕ್ ಯಾವ ರೀತಿ ಇದೆ, ಒಂದಕ್ಕೊಂದು ಗ್ರಹಗಳು ಸಪೋರ್ಟಿವ್ ಆಗಿದೆ. ಅದಕ್ಕೆ ಇನ್ನಷ್ಟು ಪುಷ್ಟಿ ಕೊಡ್ತಕ್ಕಂಥದ್ದು ಇಲ್ಲಿ ಜಾತಕದಲ್ಲಿ ಒಂಬತ್ತನೇ ಮನೆ ಅಧಿಪತಿಯಾಗಿರ್ತಕ್ಕಂಥ ಗುರು ಪಂಚಮಕ್ಕೆ ಬಂದ, ಪಂಚಮಾಧಿಪತಿ ಆಗಿರ್ತಕ್ಕಂಥ ಕುಜ ಒಂಬತ್ತಕ್ಕೋದ, ಪರಿವರ್ತನಾ ಯೋಗ ಆಗಿದೆ. ಜಾತಕದಲ್ಲಿ ಯೋಗಗಳಿವು, ಇಲ್ಲಿ ಆಲ್ರೆಡಿ ನಾನು ಬರ್ದಿದ್ದೀನಿ ನೋಡಿ. ಗುರು ಚಂದ್ರ ಗಜಕೇಸರಿ ಯೋಗ, ಮತ್ತೆ ಗುರು ಕುಜ ಪರಿವರ್ತನ ಯೋಗ, ಶನಿ ಶುಕ್ರ ಪರಿವರ್ತನಾ ಯೋಗ, ಈ ಮೂರು ಯೋಗಗಳು ಇರ್ತಕ್ಕಂಥದ್ದು. ಯಾವ ರೀತಿ ನೋಡಿ, ಚಂದ್ರ ಉಚ್ಚವಾಗಿ ಹನ್ನೊಂದರ ಇದ್ದಾನೆ, ಪಂಚಮದಲ್ಲಿ ಗುರು ಇದ್ದಾನೆ. ಗುರು ಚಂದ್ರನ್ ನೋಡ್ತಾ ಇದ್ದಾನೆ, ಚಂದ್ರ ಗುರು ನೋಡ್ತಾ ಇದ್ದಾನೆ, ಒಬ್ರನ್ನೊಬ್ರು ಸೆವೆಂತ್ ದೃಷ್ಟಿ, ಏಳನೇ ದೃಷ್ಟಿ, ಗಜಕೇಸರಿ ಯೋಗ ಆಯ್ತು. ಇಲ್ಲಿ ಲಗ್ನಾಧಿಪತಿನೇ ಚಂದ್ರ. ಲಗ್ನಾಧಿಪತಿ ಚಂದ್ರ ಅಂದ್ರೆ ಜಾತಕದ ವ್ಯಕ್ತಿ ಅಂದ್ರೆ yogi ಆದಿತ್ಯನಾಥ್ ಅವರೇ. ಹನ್ನೊಂದರಲ್ಲಿ ಉಚ್ಚನಾಗಿರ್ತಕ್ಕಂಥದ್ದು ಅವರಿಗೆ ಆಧ್ಯಾತ್ಮಿಕ ಜ್ಞಾನ, ತಮ್ಮ ಸ್ವಯಂ ಧರ್ಮ ಸಾಧನೆ, ತಮ್ಮ ಧರ್ಮದಲ್ಲಿ ತಮ್ಮ ಆಚಾರ ವಿಚಾರ ಎಲ್ಲಾದ್ರಲ್ಲೂ ತಮ್ಮ ತನನ, ತಮ್ಮ ಸಂಸ್ಕೃತಿ, ತಮ್ಮ ಆಚಾರ ವಿಚಾರ ಕಟ್ಟುನಿಟ್ಟಾಗಿ ಪಾಲನೆ ಮಾಡ್ತಕ್ಕಂಥ ಕೆಪಾಸಿಟಿ ಎಲ್ಲ ಕೊಡ್ತಕ್ಕಂಥದ್ದು ಇಲ್ಲಿ ಚಂದ್ರ. ಯಾಕೆಂದ್ರೆ ತನ್ನ ಸ್ವಂತ ನಕ್ಷತ್ರದಲ್ಲಿದ್ದಾನೆ, ರೋಹಿಣಿ ನಕ್ಷತ್ರ, ಓನ್ ನಕ್ಷತ್ರ ಒಂದು ಸ್ವಂತ ಅದು.
ಆ ಚಂದ್ರನಿಗೆ ಒಂಬತ್ತನೇ ಮನೆ ದೈವಸ್ಥಾನ, ಪಿತೃಸ್ಥಾನ, ಧರ್ಮಸ್ಥಾನ ಅಂತೀವಿ ಒಂಬತ್ತನೇ ಮನೆ. ಈ ಒಂಬತ್ತನೇ ಮನೆ ಅಧಿಪತಿ. ಹಾಗಾಗಿ ಯಾವ ರೀತಿ ಒಂದು ದೇವರ ಆಶೀರ್ವಾದ, ದೇವರ ಕೃಪಾ ಕಟಾಕ್ಷ, ಅದೃಷ್ಟ ಅಂತಕ್ಕಂಥದ್ದು ನಮ್ಗೆ ಇಲ್ಲಿ ತುಂಬಾ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಒಂಬತ್ತನೇ ಮನೆ ಅಧಿಪತಿ ಪಂಚಮ ಅಂದ್ರೆ ಪೂರ್ವ ಪುಣ್ಯಸ್ಥಾನ, ಅದೃಷ್ಟ ಕೊಡ್ತಕ್ಕಂಥ, ಪೂರ್ವ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಒಂದು ಪುಣ್ಯ ಅದು. ಆ ಮನೆ ಇದ್ರಿಂದ ಐದರಿಂದನೇ ಬರೋದು. ಆ ಮನೆ ಅಧಿಪತಿ ಒಂಬತ್ತಕ್ಕೋದ, ದೈವಸ್ಥಾನಕ್ಕೋದ. ದೈವಸ್ಥಾನಾಧಿಪತಿ ಗುರು ಪೂರ್ವ ಪುಣ್ಯ ಪೂರ್ವ ಪುಣ್ಯಸ್ಥಾನ ಐದರಲ್ಲಿ ಬಂದು ಕೂತ್ಕೊಂಡ. ಇದು ಅದ್ಭುತವಾದ ರಾಜಯೋಗ. ಇದು ಇವರಿಗೆಲ್ಲ, ಯಾವ ಒಬ್ಬ ವ್ಯಕ್ತಿ ಜಾತಕದಲ್ಲಿ ಹುಟ್ಟಿದ್ರು ಅವ್ರಿಗೆ ಅದೇ ರಾಜ ಆಗ್ತದೆ. ಇವಾಗ ಒಂದು ಕ್ವಶನ್ ಬರುತ್ತೆ ನಿಮ್ಗೆ, ಇದೇ ಸಂದರ್ಭಕ್ಕೆ ಇನ್ನಷ್ಟು ಜನ ಹುಟ್ಟಿರ್ತಾರಲ್ಲ ಅವ್ರಿಗೆ ಯಾಕಿಲ್ಲ ಅಂದ್ರೆ, ನಾನು ಆಲ್ರೆಡಿ ಹೇಳಿದೀನಿ, ಇದು ತಂದೆ ತಾಯಿಗಳ ಜೀನ್ಸು ಇದ್ರಲ್ಲಿ ಹಾಳಾಗ್ತದೆ. ಇವರು ತಂದೆ ತಾಯಿ ತಾತ ಮುತ್ತಾತ ಮುತ್ತಜ್ಜಿ ಇವ್ರು ಮಾಡಿರ್ತಕ್ಕಂಥ ಪುಣ್ಯ ಫಲಗಳು ಜೀನ್ಸ್ ಇದ್ರಲ್ಲಿ ಇರ್ತದೆ. ಆ ಅವರ ಒಂದು ಪುಣ್ಯ ಫಲಕ್ಕೆ ಅನುಸಾರವಾಗಿ ಇಂಥ ಮಕ್ಳು ಹುಟ್ಟುತ್ತಾರೆ. ಎಲ್ಲಾ ತಂದೆ ತಾಯಿಗಳು ಅದೇ ಪುಣ್ಯ ಫಲ ಮಾಡಿರೋದಿಲ್ಲ. ಅದಕ್ಕೆ ಅವ್ರಿಗೆ ಅದೇ ಡೇಟ್ ಹುಟ್ಟಿದ್ರು ಆ ಮಕ್ಕಳು ಈ ರೂಟಲ್ಲಿ ಬರಲ್ಲ, ಅವ್ರು ಬೇರೆ ಬೇರೆ ರೂಟ್ ಹೋಗಿರ್ತಾರೆ, ಬೇರೆ ಬೇರೆ ಮಾರ್ಗದಲ್ಲಿ ಸಾಧನೆ ಮಾಡಿರ್ತಾರೆ. ಸೊ ಹಾಗಾಗಿ ಇವರು ರಾಜಕೀಯವಾಗಿರ್ಬೋದು ಅಥವಾ ಸಾಮಾಜಿಕವಾಗಿ ಯಾವ ರೀತಿ ತಮ್ಮನ್ನು ತಾವು ತೊಡಸ್ಕೊಂಡ್ರು, ಅದಕ್ಕೆಲ್ಲ ಮೂಲ ಕಾರಣ ಗುರುಚಂದ್ರ ಕಾಂಬಿನೇಷನ್ ತುಂಬಾ ಕೆಲಸ ಮಾಡ್ತಾ ಇದೆ ಇಲ್ಲಿ. ಸೊ ಇಲ್ಲಿ ಇನ್ನು ನಾವು ಬಹಳ ವಿಶೇಷ ಗಮನಿಸಬೇಕಾಗ್ತಕ್ಕಂಥದ್ದು ಗಜಕೇಸರಿ ಯೋಗ ಆಯ್ತು. ಗುರುಚಂದ್ರ ಒಬ್ಬರನ್ನೊಬ್ಬರು ನೋಡ್ತಾ ಇರ್ತಕ್ಕಂಥದ್ದು ಕೇಂದ್ರ ಸ್ಥಾನದಲ್ಲಿ. ಮತ್ತೆ ಕುಜ ಗುರುವಿನ ಮನೆಯಲ್ಲಿ, ಗುರು ಕುಜನ ಮನೆಯಲ್ಲಿ ಪರಿವರ್ತನೆ ಯೋಗ ಐದು ಒಂಬತ್ತು ಕಾಂಬಿನೇಷನ್. ನಂತರ ಬರ್ತಕ್ಕಂಥದ್ದು ಏಳು ಹನ್ನೊಂದು ಕಾಂಬಿನೇಷನ್. ವೃಷಭ ಮಕರ, ಶನಿ ಶುಕ್ರನ ಮನೆಯಲ್ಲಿ, ಶುಕ್ರ ಶನಿಯ ಮನೆಯಲ್ಲಿ, ಹನ್ನೊಂದು ಏಳು ಕಾಂಬಿನೇಷನ್. ಈ ಹನ್ನೊಂದು ಏಳು ಕಾಂಬಿನೇಷನ್ ಅದ್ಭುತವಾದ ಫಲ ಕೊಡುತ್ತೆ ಇವ್ರಿಗೆ. ಮತ್ತೆ ಐದು ಒಂಬತ್ತು ರಾಜಕೀಯವಾಗಿ ಅದೃಷ್ಟದ ಫಲವಾಗಿ ದೇವರ ಆಶೀರ್ವಾದ, ದೀರ್ಘ ಆಯುಷ್ಯು, ಆರೋಗ್ಯ, ಧರ್ಮದ ಧರ್ಮಪಾಲನೆ, ಈ ಎಲ್ಲದಕ್ಕೂ ಅದ್ಭುತವಾದ ಫಲ ಈ ಒಂದು ಕುಜ ಗುರು ಕಾಂಬಿನೇಷನ್ ಕೊಡುದು. ನಂತರ ಕೇತು ಲಗ್ನದಲ್ಲೇ ಇದ್ದಾಗ ವಿಶೇಷವಾಗಿ ವೈರಾಗ್ಯ ಕೊಡ್ತಾನೆ. ಕೇತು ಬಂದು ಮೋಕ್ಷಕಾರಕ, ವೈರಾಗ್ಯಕಾರಕ, ಸನ್ಯಾಸತ್ವಕ ಕಾರಕ. ಸೊ ಈ ಜಾತಕದ ವ್ಯಕ್ತಿ ಒಬ್ಬ ಸನ್ಯಾಸಿ. ಕೇತು ಇರ್ತಕ್ಕಂಥದ್ದು ಶನಿಯ ನಕ್ಷತ್ರದಲ್ಲಿ, ಶನಿ ಕರ್ಮಕಾರಕ. ಕರ್ಮಯೋಗದಲ್ಲಿ ಸನ್ಯಾಸತ್ವ ಸ್ವೀಕಾರ ಮಾಡಿ ಸನ್ಯಾಸಿಯಾಗಿ ಜೀವನ ಮಾಡ್ತಕ್ಕಂಥದ್ದು. ಇಲ್ಲಿ ಲಗ್ನಾಧಿಪತಿಯಾಗಿ ಶನಿಯ ಜೊತೆ, ಶನಿ ಇರ್ತಕ್ಕಂಥ ಜೊತೆಲೆ ಉಚ್ಚವಾಗಿ ಕೂತಿದ್ದಾನೆ. ಗುರುವಿನ ವೀಕ್ಷಣೆ, ಧರ್ಮ ದೇವತೆಯ ವೀಕ್ಷಣೆಯಲ್ಲಿ ಚಂದ್ರ ಇರೋದ್ರಿಂದ ಧರ್ಮ ಮಾರ್ಗದಲ್ಲಿ ಸನ್ಯಾಸತ್ವದಲ್ಲಿ ಕೇತುವಿನಿಂದ ಸನ್ಯಾಸತ್ವ, ವೈರಾಗ್ಯ, ಗುರುವಿನ ವೀಕ್ಷಣೆಯಿಂದ ಧರ್ಮ ಮಾರ್ಗ, ಸನಾತನ ಧರ್ಮ, ಧರ್ಮರಕ್ಷಣೆ, ಆಧ್ಯಾತ್ಮಿಕ ಜ್ಞಾನದಲ್ಲಿ ಅಧಿಕಾರ ಪ್ರಾಪ್ತಿಯಿಂದ ಜನಗಳ ಹಿತರಕ್ಷಣೆ ಪಡಿ ಬಯಸ್ತಕ್ಕಂಥ ಒಂದು ಸ್ಥಾನದಲ್ಲಿ ಹನ್ನೊಂದನೇ ಭಾವದಲ್ಲಿ ತುಂಬಾ ಅದೃಷ್ಟದ ರೂಪದಲ್ಲಿ ತುಂಬಾ ಸೇಫ್ ಆಗಿ ಕೂತಿದ್ದಾನೆ. ಪಂಚಮದಲ್ಲಿ ಬುಧ ಮತ್ತೆ ಗುರು ಇಬ್ರು ಇರ್ತಕ್ಕಂಥದ್ದು ಅತಿಯಾದ ಸೂಕ್ಷ್ಮವಾದ ಬುದ್ಧಿಮತೆ, ಬುದ್ಧಿ, ಜ್ಞಾನ, ವಿವೇಕ, ಪ್ರಜ್ಞೆ, ಮತ್ತೆ ಚಂದ್ರ ಶನಿ ಜೊತೆ ಇರೋದ್ರಿಂದ ತುಂಬಾ ಒರಟು ಸ್ವಭಾವ ಇರುತ್ತೆ, ತುಂಬಾ ಅಗ್ರೆಸಿವ್ನೆಸ್ಸು, ಕೋಪ ಇರ್ತಕ್ಕಂಥದ್ದು. ಇದು ಮಾಡ್ಬೇಕು ಅಂದ್ರೆ ಮಾಡಲೇಬೇಕು ಅನ್ನೋ ಒಂದು ಕಠಿಣವಾದ ನಿರ್ಧಾರ ತಗೊಳ್ತಕ್ಕಂಥದ್ದು ಅದು ಶನಿ ಜೊತೆ ಇರೋದ್ರಿಂದ ಆಗ್ತದೆ. ಹಾಗಾಗಿ ಮತ್ತೆ ಒಂಬತ್ತರಲ್ಲಿ ಕುಜ ಇದ್ರು ಅಷ್ಟೇ, ಅದೇ ರೀತಿಯ ಒಂದು ಮುಂಗೋಪ, ಆ ಒಂದು ಸಾಧನೆ ಮಾಡ್ತಕ್ಕಂಥ ಹಠ, ಮೊಂಡುತನ, ದಿಟ್ಟತನ, ಧೈರ್ಯ, ಸಾಹಸ ಅವೆಲ್ಲ ಕುಜನಿಂದ ಸಿಗ್ತಕ್ಕಂಥದ್ದು.